ಬ್ರಹ್ಮಾವರ ತಾಲೂಕಿನ ಹನೇಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿ ಹನೇಹಳ್ಳಿಯಲ್ಲಿ ದಿನಾಂಕ 2/3/2024ರಂದು ರಾತ್ರಿ ಒಬ್ಬ ಪರಿಶಿಷ್ಟ ಜಾತಿಯ ಜನಾಂಗದ ಗೋವಿಂದ ಅವರ ಮಗನಾದಂಥ ಕೃಷ್ಣ ಎನ್ನುವರನ್ನು ರಾತ್ರಿ ಅವನು ಊಟ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ದುಷ್ಕರ್ಮಿಗಳು ಅವನನ್ನು ಗುಂಡಿಕ್ಕಿ ಕೊಂದಿರುವಂಥದ್ದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಹಾಗಾಗಿ ಇಂಥ ಘಟನೆಯನ್ನು ಸಮತಾ ಸೈನಿಕ ದಳ ಹಾಗೂ RPI ನಮ್ಮ ಸಂಘಟನೆಯು ತೀವ್ರವಾಗಿ ಖಂಡಿಸ್ತದೆ. ಮತ್ತು ಈ ಒಂದು ಘಟನೆ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಬಹುಶಃ ಪರಿಶಿಷ್ಟ ಜನಾಂಗದ ದಲಿತ ಜನಾಂಗದಲ್ಲಿ ಆದಂಥ ಘಟನೆ ಇದು ಪ್ರಥಮ ಅಂತ ಅನಿಸುತ್ತೆ. ಇದಕ್ಕೆ ನಾವು ಇಲ್ಲಿ ಬಹುಶಃ ಜಿಲ್ಲಾಡಳಿತವನ್ನು ಬ್ಲೇಮ್ ಮಾಡ್ಬೋದು ಅನಿಸುತ್ತೆ. ಯಾಕಂತ ಹೇಳಿದರೆ ಇಲ್ಲಿ ಕೆಲವು ಶೋಷಿತರ ಮೇಲೆ ಕೆಲವೆಲ್ಲ ದಬ್ಬಾಳಿಕೆಗಳು ಆಗ್ತಾ ಇದ್ರೂ ಕೂಡ ಈ ಜಿಲ್ಲಾಡಳಿತ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದಾರೆ. ಮತ್ತು ಅಂಥ ಒಬ್ಬ ಇನ್ಸಿಡೆಂಟ್ ಆದವಾಗ SP ಅವರು ಸ್ಪಾಟಿಗೆ ಬಂದಿದ್ದಾರೆ, ಬಟ್ ಜಿಲ್ಲಾಧಿಕಾರಿಗಳು ಇದುವರೆಗೂ ಅವರಿಗೆ ಮೆಸೇಜೇ ಸಿಕ್ಕಿದೆಯೋ ಗೊತ್ತಿಲ್ಲ. ಹಾಗಾಗಿ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬಂದು ಮಹಾಜರು ಮಾಡುವ ಸಂದರ್ಭದಲ್ಲಿ ಒಂದು ಈ ಘಟನೆ ಗಂಭೀರತೆಯನ್ನು ಸರ್ಕಾರಕ್ಕೆ ಹಾಗೂ ಇಲಾಖೆಗೆ ಮನವರಿಕೆ ಮಾಡಿ ತನ್ಮೂಲಕ ಆರೋಪಿಗಳನ್ನು ಪತ್ತೆ ಹಚ್ಚಬೇಕಿತ್ತು. ಆದರೆ ಅವರು ಆ ಬಗ್ಗೆ ನಾವು ಈಗಾಗಲೇ SP ಅವರಲ್ಲಿ ಕೇಳಿದಾಗ ನಾವು 3 ಟೀಮನ್ನು ಮಾಡಿದ್ದೀವಿ ಅಂತೇಳಿ ಹೇಳಿದ್ದಾರೆ. ಬಟ್ ಅವರ ಬಗ್ಗೆ ನಂಬಿಕೆ ಇದ್ದರೂ ಕೂಡ ನನಗೆ ಈ ಉಡುಪಿ ಜಿಲ್ಲಾಡಳಿತದ ಬಗ್ಗೆನೇ ನನಗೆ ಅಷ್ಟಾಗಿ ನಂಬಿಕೆ ಇಲ್ಲ. ಯಾಕಂತ ಹೇಳಿದರೆ ಇವತ್ತು ಆದ ಸಂದರ್ಭದಲ್ಲಿಂದ ಅವರು ನೀವು ದಫನ ಮಾಡಬೇಕನ್ನುವಂಥದ್ದು ಇರಾದೆಯಲ್ಲೇ ಇದ್ದಾರೆ ವಿನಾ ಈ ಬಗ್ಗೆ ಎಲ್ಲೂ ಕ್ಲೂ ಅನ್ನು ಪಡಿತಾ ಇಲ್ಲ. ಎಲ್ಲೂ ಯಾವ ರೀತಿಯಾಗಿ ಆಗಿದೆ ಅನ್ನೋ ಬಗ್ಗೆ ಕ್ಲೂ ಪಡೆಯುವಲ್ಲಿ ವಿಫಲರಾಗಿದ್ದಾರೆ ಅನ್ನುವಂಥದ್ದೇ ನನ್ನ ಆರೋಪ. ಹಾಗಾಗಿ ತಕ್ಷಣವೇ ಇಲ್ಲಿ ಬೇರೆ ಎಲ್ಲಾದರೂ ಆಗಿದ್ರೆ ಸಣ್ಣ ಪುಟ್ಟ ಗಲಾಟೆ ಆದರೆ ಬೇಗ ಅದನ್ನು ಸ್ಪ್ರೆಡ್ ಮಾಡಿ ಪ್ರಚಾರ ಮಾಡ್ತಾರೆ. ಇದು ಎಲ್ಲವೂ ಮಾಧ್ಯಮದಿಂದ ದೂರ ಇರಬೇಕನ್ನುವಂಥ, ನೀವು ಯಾವುದು ಹೇಳಿಕೆ ಕೊಡಬಾರ್ದು ಅನ್ನುವಂಥ ಮಾತನ್ನು ಸಹ ಇಡೀ ಪೊಲೀಸ್ ಇಲಾಖೆ ಮೂಲಕ ಹೇಳಿದ್ದಾರೆ. ನಮಗೆ ಇದು ಒಂದು ಚೂರಾದರೂ ಇದು ಪ್ರಚಲಿತವಾದಾಗ ಎಲ್ಲ ಸಂಘಟನೆಗಳು ಇನ್ಕ್ಲೂಡಿಂಗ್ ಆದಾಗ ಇಲ್ಲಿ ದೊಡ್ಡ ಏನಾದರೂ ಪ್ರತಿಭಟನೆಗಳಾಗ್ಬೋದು ಅನ್ನುವಂಥ ಒಂದು ಇಂಟಿಮೇಷನ್ ಎಲ್ಲ ಏನು, ಬಹುಶಃ ಇದೊಂದು ಗುಪ್ತವಾಗಿರ್ಬೇಕನ್ನುವಂಥ, ಗುಪ್ತವಿರಿಸ್ಬೇಕನ್ನುವಂಥ ಆಲೋಚನೆಯಲ್ಲಿ ಇಡೀ ಜಿಲ್ಲಾಡಳಿತ ಅಷ್ಟಾಗಿ ಸ್ಪಂದಿಸ್ತಾ ಇಲ್ಲ ಅನ್ನುವಂಥದ್ದು ನನ್ನ ಆರೋಪ. ಒಬ್ಬ ಸಾಮಾನ್ಯವಾಗಿ ಲ್ಯಾಂಡ್ ಲಿಟಿಗೇಷನ್ ಅಥವಾ ಯಾವುದಾದ್ರೂ ಇದ್ದಿದ್ರೆ ಅವನಿಗೆ ತಂದೆ ತಾಯಿ ಇಲ್ಲ, ಏನೂ ಇಲ್ಲ ಅಂತದ್ದು. ಈಗ ನಾನು ಇವಾಗಲೂ ಕೂಡ ಅವರಿಗೆ ಪೊಲೀಸ್ನವರಿಗೆ ಒಬ್ಬನನ್ನು ಅವನ ರಿಲೇಷನ್, ಉದಾಹರಣೆಗೆ ಇವರು ಸಹ ಅವರ ದೂರದಲ್ಲಿ ಸಂಬಂಧಿಕರೇ, ರಿಲೇಷನ್ ತುಂಬ ಜನ ಇದ್ದಾರೆ. ಆದರೆ ಒಬ್ಬ ರಿಲೇಷನ್ನ ಈಗ ಕರೆಸಿದೆ ನಾನಾಗೆ ಬೆಳಿಗ್ಗೆನೆ 6 ಗಂಟೆಯಿಂದ ಅವರನ್ನು ಕಾಲ್ ಮಾಡಿ ಕರೆಸಿದೆ ಬಿಟ್ಟರೆ ಯಾವುದೇ ಪ್ರೋಸೆಸ್ ಮಾಡ್ತಾ ಇಲ್ಲ. ಬಾಡಿ ದಫನ ಮಾಡೋದೇ ಕಾಯ್ತಾ ಇದ್ದಾರೆ. ಅವನ ಹುಡುಗನ ಮನೆಯವರನ್ನು ಪತ್ತೆ ಹಚ್ಚಿ ಅವರಿಗೆ ಒಂದು ಇಂಟಿಮೇಷನ್ ಕೊಡ್ತಕ್ಕಂಥ ಕೆಲಸವನ್ನು ಏನು ಮಾಡ್ತಾ ಇಲ್ಲ. ಒಂದು ಕಡೆ ಮಾತ್ರ ಹೋಗ್ಕೊಂಡು ಒಂದು ವಾದವನ್ನು ಮಾತ್ರ ಕೇಳ್ಕೊಂಡು ಇವರು ದಫನ ಮಾಡಲಿಕ್ಕೆ ಪ್ರೆಸರ್ ಮಾಡ್ತಾ ಇದ್ದಾರೆ ವಿನ ಯಾವುದೇ ಪ್ರೋಗ್ರೆಸ್ ಆಗ್ತಾ ಇಲ್ಲ ಅನ್ನುವಂಥದ್ದು ನನ್ನ ಮೇಲೆ. ಯಾಕಂತ ಹೇಳಿದ್ರೆ
ಜಾಗದ ವಿವಾದ ಏನು ಸರ್ ಅದು?
ಅಲ್ಲ, ಡೀಲ್ ಅನ್ನುವಂದ್ರೆ ಈಗ ಲಿಟಿಗೇಷನ್ ಸಮಸ್ಯೆಗಳಿದ್ರೆ ಒಂದು ಕಲ್ಲಲ್ಲಿ ಹೊಡೆದು ಅಥವಾ ಕೋಲಲ್ಲಿ ಏನಾದರೂ ಹೊಡಿಬೋದಿತ್ತು. ಶೂಟ್ ಔಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವನ ಅಮಾಯಕ ಒಬ್ಬ ಪೇಂಟರ್, ಒಬ್ಬ ಕಾರ್ಪೆಂಟರ್ ಕೆಲಸದವ, ಅಲ್ಲಿ ಏನಾದ್ರೂ ಇರ್ಬೇಕಲ್ಲ, ಗಂಭೀರತೆ ಇರ್ಬೇಕಲ್ವಾ? ಅದಕ್ಕೋಸ್ಕರ ನಾವು ಇವತ್ತು ಪ್ರೆಸ್ ಮೀಟ್ ಮಾಡಿದ್ದು. ಯಾಕೆ ಆಗ್ರಹ ಮಾಡ್ತಾ ಇರೋದು SP ಅವರನ್ನ, ನೀವು ಸಣ್ಣ ಪುಟ್ಟ ಕೇಸ್ ಅಂತ ಹೇಳ್ಕೊಂಡು ಬರೇ ಸೋಷಿಯಲ್ ಹೆಲ್ಪರಿಗೆ ಹಣ ಸಹಾಯಕ್ಕೋಸ್ಕರ ನೀವು ಇನ್ಕ್ಲೂಡಿಂಗ್ ಮಾಡಿಕೊಂಡು ಅದಕ್ಕೂ ಪೂರಕವಾಗಿ ಮಾಡುವಂಥದ್ದಲ್ಲ. ಇದನ್ನು ಭೇದಿಸಬೇಕು, ಇಡೀ ಜಿಲ್ಲಾಡಳಿತ ಭೇದಿಸಬೇಕು. ಹಾಗಿದ್ರೆ ಮಾತ್ರ ಒಬ್ಬ ಸಣ್ಣ ಪುಟ್ಟ ಕಾರ್ಯಕರ್ತನಿಗೆ ಆ ರೀತಿ ಆದ್ರೆ ಮಾಸ್ ಲೀಡರ್ಗಳು ನಾವೆಲ್ಲವನ್ನೂ ಎಲಿಗೇಷನ್ ಮಾಡ್ಕೊಂಡಿರ್ತೇವೆ, ಇವರನ್ನು ಯಾವ ರೀತಿಯಲ್ಲಿ ನಮಗೆ ರಕ್ಷಣೆ ಇದೆ ಅನ್ನುವಂಥದ್ದು ನಾವು ಜಿಲ್ಲಾಡಳಿತ ಪ್ರಶ್ನೆ ಮಾಡಬೇಕಾಗುತ್ತಲ್ಲ.
ನಿಮ್ಗೆ ಯಾರ ಮೇಲೆ ಆದರೂ ಡೌಟ್ ಇದೆ?
ಅಲ್ಲ, ನಮಗೆ ಡೌಟ್ ಇರುವಂಥದ್ದು ಯಾವುದೂ ಇಲ್ಲ, ಅಂಥದ್ದು ಡೌಟ್ ಬರುವಂಥ ಪ್ರಶ್ನೆಯೇ ಇಲ್ಲ. ಹಾಗಾಗಿ ನಾವು ಹೇಳೋದು ಡೌಟ್ ಒಬ್ಬ ಈ ಹಿಂದೆ 8 ವರ್ಷದ ಹಿಂದೆ ಒಬ್ಬ ದಿನೇಶ್ ಅನ್ನುವಂಥ ಲೋಕಲ್ ಒಬ್ಬ ಹುಡುಗ, ಅವನು ಕ್ಲೋಸ್ ಆಗಿದ್ದರು. ಅವನು ತನ್ನ ಒಂದು ನನ್ನ ಗಂಡನನ್ನು ರಾತ್ರಿ ಎಲ್ಲ ಒಟ್ಟಿಗೆ ಕರ್ಕೊಂಡು ಒಂದು ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಅವರಲ್ಲಿ ಫ್ರೆಂಡ್ ಸರ್ಕಲಲ್ಲಿ ಮಾಡ್ತಾರೆ ಅನ್ನುವಂಥದ್ದೊಂದು ಕಂಪ್ಲೇಂಟು ನನಗೆ ಬಂತು. ಹಾಗಾಗಿ ನಾನು ಗಿರೀಶ್ ಸರ್ ಇರುವಾಗ, SI Brahmavar Girish sir ಇರುವಾಗ ನಾನು ಅವನನ್ನು ಕರೆಸಿ, ಇವತ್ತು ಬಂದು ಒಳಗಿದ್ದಾನೆ, ಬಹುಶಃ ಇದು ಮಾಡ್ಕೊಂಡಿದ್ದಾರೆ, ಅವನನ್ನು ಕರೆಸಿ ಮುಚ್ಚಳಿಕೆ ಸಹಿ ಬರೆಸ್ಕೊಂಡಿದ್ದೆ. ಅಂದರೆ ಅವನ ಫ್ರೆಂಡ್ಸಲ್ಲಿ ಇದ್ದಾನೆ, ಫ್ರೆಂಡಲ್ಲಿ ಆ ಫ್ರೆಂಡ್ ಆಗಿದ್ದಾನೆ ಅವನು, ಇಲ್ಲ ಹೊಸ ಹುಡುಗ, ಬಟ್ ಅವನಲ್ಲಿ ಆ ರೀತಿ ಏನು ಕಾಣಿಸ್ತಾ ಇಲ್ಲ, ನನಗೂ ಕಾಣಿಸ್ತಾ ಇಲ್ಲ, ನನಗೆ ಇದಾಗಿದೆ ಅಂಥದ್ದೇನಾಗಿದೆ. ಇದರಲ್ಲಿ ಬೇರೆ ದೊಡ್ಡ ಒಂದು ಡೀಲ್ ನಡೆದಿದೆ, ಇಲ್ಲಿದ್ರೆ ಒಂದು ಸಾಧ್ಯನೇ ಇಲ್ಲ. ಹಾಗಾಗಿ ನಾನು ಹೇಳುವಂಥದ್ದು, ಆ ಡೀಲಿಗೆ ಪೂರಕವಾಗಿ ಯಾರು ಎನ್ನುವಂಥ ಆರೋಪಿಗಳನ್ನು ಪತ್ತೆ ಕೂಡಲೇ ಹಚ್ಚಬೇಕು. ಸುಮ್ಮನೆ ಕೂತ್ಕೊಂಡ್ರೆ ಆಗೋದಿಲ್ಲ.